ತಮ್ಮ ಹಳೆಯ ಮನೆಯನ್ನು, ನಲವತ್ತು ಲಕ್ಷ ರು ಬೆಲೆ ಬಾಳುವ ಆ ಮನೆಯನ್ನು ವಿವೇಕಾನಂದ ಮಿಷನ್ನಿಗೆ ಇಂದು ಮೌಳಿಯ ಹೆಸರಿನಲ್ಲಿ ದತ್ತಿಯಾಗಿ ನೀಡಿದರು. ತಾನಿರುವ ಈಗಿನ ಇನ್ನೂ ಹೆಚ್ಚು ಮೌಲ್ಯದ ಬಂಗಲೆಯನ್ನು ಮಾರಾಟ ಮಾಡಿದರು. ವಿದ್ಯಾರ್ಥಿ ನಿಲಯಗಳು, ಅನಾಥಾಶ್ರಮಗಳು, ಇನ್ನು ಅಂತಹ ಸಂಘ ಸಂಸ್ಥೆಗಳಿಗೆ ಅಷ್ಟೋ ಇಷ್ಟೋ ದಾನ ಮಾಡಿದರು. ಬೆಂಗಳೂರಿನ ಜಯನಗರದ ಬಡಾವಣೆಯಲ್ಲಿ ಮನೆಯ ಬಾಡಿಗೆಗೆ ಹಿಡಿದು ಬಂದು ನೆಲೆಸಿದರು. ಅವರಿಗೀಗ ಇದ್ದ ಒಂದು ದೊಡ್ಡ ಕರ್ತವ್ಯ ಕಾಳಿಂದಿಗೆ ಮದುವೆ. ಕನ್ನಡ ನಾಡಿನಲ್ಲಿ ಇದ್ದರೆ ಅವಳಿಗೆ ಮನವೊಪ್ಪುವ ವ್ಯಕ್ತಿ ಕಣ್ಣಿಗೆ ಬೀಳುವ ಸಾಧ್ಯತೆ ಇದೆ ಎಂದು ಎಣಿಕೆ ಹಾಕಿದರು. ಜೊತೆಗೆ ಮುಂದೆ ಬಾಳಿ ಬದುಕಬೇಕಾದ ಹುಡುಗಿ ಕಾಳಿಂದಿ ತನ್ನ ಮೆಚ್ಚಿನ ಪರಿಸರದಲ್ಲಿ ಭವಿಷ್ಯದ ಬದುಕನ್ನು ಸಾಗಿಸಲಿ ಎಂದು ತರ್ಕಿಸಿ ಬೆಂಗಳೂರಿಗೆ ಬಂದರು. ಹೊಸದಾಗಿ ಬಂದಿದ್ದಾರೆ. ಭೋಪಾಲದಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದ ನಿವೃತ್ತರು, ಒಬ್ಬಳೇ ಮಗಳು. ಹೀಗೆ ಪ್ರಚಲಿತರಾದರು ಈ ಕುಟುಂಬದ ಸದಸ್ಯರು. ಕಾಲಹರಣಕ್ಕಾಗಿ ಎಂದೋ ಹಾಗೂ ಮಕ್ಕಳ ಸಂಗಡ ಕಾಲ ಕಳೆಯಬಹುದೆಂಬ ವಾಂಛೆಯಿಂದಲೂ ಕಾಳಿಂದಿ ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇರಿದಳು. ಜೀವನದಿ ಮತ್ತೆ ಪ್ರಶಾಂತವಾಗಿ ಪ್ರವಹಿಸತೊಡಗಿತು. ಚಿಂತೆಯೇ ಇಲ್ಲದಿದ್ದರೆ ಮಾನವ ಜೀವಿಗೆ ಜೀವನ ನೀರಸವೆನಿಸುತ್ತದೇನೋ. ಕಾಳಿಂದಿ ಒಂದು ಹೊಸ ಚಿಂತೆ ಸೃಷ್ಟಿಸಿಕೊಂಡಳು. ಇಂದು ಮೌಳಿ ನಿಧನವಾಗಿ ನಾಲ್ಕು ವರ್ಷಗಳಾದವು. ಕ್ರಿಸ್ಟಿ ಮರುಮದುವೆ ಆಗದೆ ಉಳಿದಿರುತ್ತಾಳೆಯೇ? ಮಗುವನ್ನು ಎರಡನೆಯ ಗಂಡ ಒಪ್ಪುತ್ತಾನೆಯೇ? ಆ ಮಗುವನ್ನು ಬೋರ್ಡಿಂಗ್ ಸ್ಕೂಲಿನಲ್ಲೋ ಅನಾಥಾಲಯದಲ್ಲೋ ಬಿಟ್ಟಿರಬಹುದಲ್ಲವೇ? ತಾವು ಮಗುವನ್ನು ಕರೆತಂದು ಇಲ್ಲೇಕೆ ಬೆಳೆಸಬಾರದು? ಅವನು ಈ ಮನೆಯ ಮಗುವಲ್ಲವೇ? ಈ ವಂಶದ ಕುಡಿಯಲ್ಲವೇ? ಕ್ಷೇತ್ರವಾವುದಾದರೆ ಏನು, ಬಿತ್ತಿದ ಬೀಜ ಈ ವಂಶದ್ದಲ್ಲವೇ? ಹೌದು, ಕರೆಸಿಬಿಡಬೇಕು. ಯೋಚನೆ ಬಂದುದೇ ತಡ ಮಥನ ಮಾಡಿ ಮಾಡಿ ಭವಾನಿ ಶಂಕರರ ಹೆಸರಿನಲ್ಲಿ ಒಂದು ಪತ್ರ ಬರೆದೇ ಬಿಟ್ಟಳು. ಪ್ರಾರಂಭಕ್ಕೆ ಇಂದು ಮೌಳಿಯ ಸಾವಿನ ಬಗೆಗೆ ವಿಷಾದ ಸೂಚಿಸಿ ತಮ್ಮ ನೋವನ್ನು ಹೇಳಿಕೊಂಡು ನಂತರ ಅವಳ ಬಗೆಗೆ ವಿಚಾರಿಸುತ್ತಾ, ನೀನಿನ್ನು ಪ್ರಾಯದವಳು, ಮರುಮದುವೆ ಮಾಡಿಕೊ, ಆ ದಿಸೆಯಲ್ಲಿ ಮಗು ತೊಡಕಾಗಬಹುದು, ಮಗುವನ್ನು ಇಲ್ಲಿಗೆ ಕಳುಹಿಸಿಕೊಡು, ನಾನು ಅವನ ಜವಾಬ್ದಾರಿ ಹೊತ್ತು ಚೆನ್ನಾಗಿ ಬೆಳೆಸುತ್ತೇನೆ, ಹೇಗಿದ್ದರೂ ಅವನು ನನ್ನ ಮೊಮ್ಮಗ, ನೀನು ಸಂಕೋಚಿಸಬೇಕಿಲ್ಲ, ಚೆನ್ನಾಗಿ ಆಲೋಚಿಸಿ ಬರೆ, ನಾನು ಮಗುವನ್ನು ಕರೆ ತರುವ ಏರ್ಪಾಟು ಮಾಡುತ್ತೇನೆ. ಇತಿ ಭವಾನಿ ಶಂಕರ್ ಇಂದು ಮೌಳಿಯ ತಂದೆ. ಪತ್ರ ರವಾನಿಸಿ ಉತ್ತರಕ್ಕಾಗಿ ಕಾಯುತ್ತಾ ಕುಳಿತಳು. ಈ ಮಧ್ಯದಲ್ಲಿ ಭವಾನಿ ಶಂಕರರು ಬಸವೇಶ್ವರ ನಗರದಲ್ಲಿ ಸೈಟುಕೊಂಡು ಭೋಪಾಲದ ಮನೆಯಷ್ಟೇ ಭವ್ಯವಾದ ಮನೆ ಕಟ್ಟಿಸಿದರು. ಅಲ್ಲಿಗೆ ಬಂದು ವಾಸ್ತವ್ಯ ಹೂಡಿಯೂ ಆಯಿತು. ಜಯನಗರದ ಶಾಲೆ ಬಿಡಬೇಕಾಯಿತು ಕಾಳಿಂದಿ. ಈಗ ಕ್ರಿಸ್ಟಿಯಿಂದ ಉತ್ತರಕ್ಕಾಗಿ ಕಾಯುವುದೇ ಮುಖ್ಯ ಕೆಲಸವಾಯಿತು. ಮತ್ತೆ ಮತ್ತೆ ಜ್ಞಾಪನಾ ಪತ್ರಗಳನ್ನು ಬರೆದಳು. ಯಾವುದಕ್ಕೂ ಪ್ರತಿಕ್ರಿಯೆಯಿಲ್ಲ ಅಮೇರಿಕಾದಿಂದ. ಕಾಳಿಂದಿ ಚಡಪಡಿಸತೊಡಗಿದಳು. ಮಾಡಲು ಕೈತುಂಬಾ ಕೆಲಸವಿಲ್ಲ. ಚಿಂತೆ ನೀಗಲು ಮಗು ಬರಲಿಲ್ಲ. ತನ್ನ ಚಡಪಡಿಕೆಗೆ ವಿವರಣೆ ನೀಡಲೇಬೇಕಾಯಿತು. ತಂದೆಯ ಮುಂದೆ ತಾನು ಕ್ರಿಸ್ಟಿಗೆ ಪತ್ರ ಬರೆದ ವಿವರ ನೀಡಿದಳು. ಏನು ದೊಡ್ಡ ಮನಸ್ಸಿನ ಹುಡುಗಿಯಮ್ಮ ನೀನು, ಯಾವ ತಾಯಿ ಹೆತ್ತಳೋ ನಿನ್ನನ್ನು, ನಮ್ಮ ಉಡಿ ಧನ್ಯವಾಯಿತು ಎಂದರು ತಾಯಿ ವಿಷಯ ತಿಳಿದಾಗ. ಆ ದಂಪತಿಗಳ ಮನದಲ್ಲೂ ಮಗುವಿನ ಬಗ್ಗೆ ಆಸೆಯ ಕಿಡಿ ಹೊತ್ತಿಸಿದ್ದಳು. ದಿನಗಳು ಉರುಳಿ ಉರುಳಿ ಈಗ ವರ್ಷದ ಹಿಂದೆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರರ ಹುದ್ದೆಗೆ ಅರ್ಜಿ ಕರೆದಾಗ ಪೆಟ್ಟಿಗೆಯ ಅಡಿಯಲ್ಲಿ ಸೇರಿ ಹೋಗಿದ್ದ ಸರ್ಟಿಫಿಕೇಟುಗಳನ್ನು ಹೊರತೆಗೆದು ಅರ್ಜಿ ಗುಜರಾಯಿಸಿದ್ದಳು. ಉತ್ತಮ ಶ್ರೇಣಿಯಲ್ಲಿ ಅವಳು ಪಾಸಾಗಿದ್ದುದರಿಂದ ಮೆರಿಟ್ಗೆ ಪ್ರಾಧಾನ್ಯ ಕೊಡುವ ಆ ಸಂಸ್ಥೆಯಲ್ಲಿ ಯಾರ ವಶಿಲಿಯೂ ಇಲ್ಲದೆ ಆರಿಸಲ್ಪಟ್ಟಿದ್ದಳು. ಈ ಬಾಳಿನ ತಿರುವು ಅವಳನ್ನು ಉನ್ನತಿಯೆಡೆಗೆ ಕರೆದೊಯ್ಯುತ್ತಿತ್ತು. ಹೀಗೆ ಈ ಕಾಳಿಂದಿ ವಿವಾಹಿತಳು, ವಿಧವೆ, ವಿವಾಹಿತಳಾದರೂ ಕನ್ಯೆ, ಮಗುವಿನ ಜವಾಬ್ದಾರಿ ಹೊತ್ತವಳು ಇತ್ಯಾದಿ ಇತ್ಯಾದಿ ಎಂದು ತನ್ನ ಕತೆ ಮುಗಿಸಿದಳು ಕಾಳಿಂದಿ. ಮಂಚದ ತುದಿಯಲ್ಲಿ ಕುಳಿತಿದ್ದ ರುಚಿ ನೆಲದ ಮೇಲಕ್ಕೆ ಜಾರಿ ಅವಳ ಎರಡೂ ಅಂಗೈಗಳನ್ನು ಬಿಡಿಸಿ ಅದರಲ್ಲಿ ತನ್ನ ತುಟಿ ಒತ್ತಿದ.
You are noble, very noble ಎಂದು ಅವಳ ಕೈಗಳನ್ನು ಕಣ್ಣಿಗೆ ಒತ್ತಿಕೊಂಡು ಎದ್ದು ಹೋಗಿ ಬಾಗಿಲು ತೆರೆದ. ಅವಳು ಸರಿಯಾಗಿ ಕುಳಿತಳು. ರಿಚಿ ದೂರವಾಗಿ ಒಂದು ಕುರ್ಚಿಯಲ್ಲಿ ಕುಳಿತ. ಸಮಯ ನಾಲ್ಕೂವರೆಯಾಗುತ್ತಾ ಬಂದಿತ್ತು. ಮಹದೇವ ಆದೇಶಕ್ಕನುಸಾರವಾಗಿ ನಾಲ್ಕೂವರೆಯಾಯಿತೆಂದು ಕಾಫಿ ಹಿಡಿದು ಬಂದ. ಅನುಮಾನಿಸುತ್ತಲೇ ಒಳಗೆ ಹೆಜ್ಜೆ ಇಟ್ಟ. ಒಬ್ಬರನ್ನು ಒಬ್ಬರು ಬಯಸುವ ಈ ಇಬ್ಬರು ಒಳಗಿದ್ದಾರೆ ಎಂದು ಅಳಕುತ್ತಾ ತೆರೆದಿದ್ದ ಬಾಗಿಲ ಮೇಲೆಯೇ ಮೆದುವಾಗಿ ತಟ್ಟಿದ. ಕಮಿನ್ ಎಂದ ರಿಚಿ. ಒಳಗೆ ಬಂದ ಮಹದೇವ ತಮ್ಮ ತಮ್ಮ ಧ್ಯಾನದಲ್ಲಿ ಮುಳುಗಿ ಮಾತಿಗೆ ಪರದಾಡುತ್ತಾ ಕುಳಿತವರಂತೆ ಇದ್ದ ಅವರನ್ನು ಕಂಡು ವಿಸ್ಮಿತನಾದ. ರಿಚಿಯೇ ಎದ್ದು ಕಾಫಿಯನ್ನು ಬಟ್ಟಲಿಗೆ ಸುರಿದು ಕೊಡಲು ಅನುವಾದಾಗ ಮಹದೇವ ಹೊರಗಡೆ ಇಟ್ಟ. ಮೌನವಾಗಿ ಕಾಫಿ ಕುಡಿದರು ಕಾಳಿಂದಿ ರಿಚಿ. ಅವಳು ಎದ್ದು ಅವನ ಕುರ್ಚಿಯ ಹಿಂದೆ ಬಂದು ಬಾಗಿ ಅವನ ಬಲ ಭುಜದ ಮೇಲೆ ತಲೆಯಿಟ್ಟು ಕಿವಿಯಲ್ಲಿ ಪಿಸುಗುಟ್ಟಿದಳು. ನಾನು ನೂರು ನಿಮಿಷ ಕಾಲ ಉಸಿರು ಬಿಗಿ ಹಿಡಿದು ಕಾಳಿಂದಿಯ ಕತೆ ಹೇಳಿದೆನಲ್ಲ, ನಿಮಗೇನು ಅನ್ನಿಸಲಿಲ್ಲವೇ? ಅನ್ನಿಸಲಿಲ್ಲವೇ? ನನಗೆ ಅನ್ನಿಸಲಿಲ್ಲವೇ? ಅನಿಸಿದ್ದನ್ನು ಹೇಳಲು ನನಗೆ ಪದಭಂಡಾರ ಸಾಲಲಿಲ್ಲ. ಅನಿಸಿದ್ದನ್ನು ಮಾಡಲು ಧೈರ್ಯ ಬರಲಿಲ್ಲ. ಸ್ವಲ್ಪ ಸಮಯದ ಮುಂಚೆ ಆಗಲೇ ಹದ್ದು ಮೀರಿ ವರ್ತಿಸಿದ್ದೇನೆ. ಅದಕ್ಕೆಂದು ಒಂದೇ ವಾಕ್ಯದಲ್ಲಿ ನನ್ನ ಹೃದಯ ತುಂಬಿ ಬಂದ ಭಾವನೆ ಹೇಳಿ ದೂರ ಕುಳಿತು ಕಣ್ಣು ಮುಚ್ಚಿದೆ. ನೀವು ಅರ್ಥ ಮಾಡಿಕೊಂಡಿರಿ ಎಂದುಕೊಂಡೆ. ಅರ್ಥ ಮಾಡಿಕೊಂಡೆ. ಆದರೂ ನಿಮ್ಮ ಬಾಯಿಯಲ್ಲಿ ಕೇಳುವಾಸೆಯಾಯಿತು ಎಂದು ಸ್ವಲ್ಪ ತಡೆದು. ಕತೆ ಇನ್ನೂ ಮುಗಿದಿಲ್ಲ. ಈಗ ಅವಳ ಬಾಳಿನಲ್ಲೊಂದು ಸುಂಟರಗಾಳಿ ಎದ್ದಿದೆ. ಅದು ಅವಳನ್ನು ಎಲ್ಲಿಗೆ ಹೊಡೆದುಕೊಂಡು ಹೋಗುತ್ತದೋ ಎಂದಳು ಅಧೈರ್ಯದಿಂದ. ಈ ನನ್ನ ದಿಟ್ಟ ಕಾಳಿಂದಿ ಈಗ ಬಂದಿರೋ ಹರಿಕೇನನ್ನು ಬಹಳ ಧೈರ್ಯದಿಂದಲೇ ಎದುರಿಸ್ತಾಳೆ ಅನ್ನೋ ನಂಬಿಕೆ ನನಗಿದೆ ಎಂದು ತನ್ನ ಭುಜದ ಮೇಲಿದ್ದ ಅವಳ ತಲೆಯನ್ನು ಭುಜಕ್ಕೆ ಒತ್ತಿಕೊಂಡ. ಅವಳು ತನ್ನ ಹಣೆ, ಕೆನ್ನೆ, ತುಟಿ ಎಲ್ಲವನ್ನೂ ಆ ಭುಜಕ್ಕೆ ಉಜ್ಜಿದಳು. ನೀವು ಮಾಡಿದ ಕೆಲಸ ನೋಡಿ ಎಂದು ಅಲ್ಲಿ ಬಳೆದುಕೊಂಡಿದ್ದ ಕುಂಕುಮ ತೋರಿಸಿ ಮೆಲ್ಲಗೆ ಅವಳ ಕೆನ್ನೆಗೆ ತಾಗಿಸಿದ. ಒಗೆಯುವ ಮಹದೇವನಿಗೆ ಇದರ ಬಗ್ಗೆ ಏನು ಹೇಳುವುದು, ಮತ್ತೆ ನಿಮ್ಮ ಹಣೆಗೆ ಕುಂಕುಮ ಎಲ್ಲಿಂದ ತರಲಿ ಎಂದ ಕಳಕಳಿಯಿಂದ.
ನಿಮಗೇನೂ ಕಳವಳ ಬೇಡ, ಈಗಾಗಲೇ ಅವನಿಗೆ ನಮ್ಮ ಬಗೆಗೆ ಗೊತ್ತೇ ಇರುತ್ತೆ. ಎರಡನೆಯದಾಗಿ ಅವನು ದೈವಭಕ್ತ ಹಿಂದೂ. ನಿಮ್ಮ ಅಡಿಗೆ ಮನೆಯಲ್ಲೇ ಒಂದು ದೇವರ ಪಟ ಇಟ್ಟು ಕುಂಕುಮ ಹಸ್ತಾನೇ ಇರ್ತಾನೆ. Don't worry, ನೀವು ನೋಡ್ತಾ ಇರಿ ಅಂದಳು. ಕರ್ಚೀಫಿನಿಂದ ಮುಖ ಒರೆಸುತ್ತಾ, ಮಹದೇವ ಬೆವರ್ತಾ ಇತ್ತು ಅಂತ ಮುಖ ಒರೆಸ್ಬಿಟ್ಟೆ, ಕುಂಕುಮ ಏನಾದ್ರೂ ಇದೆಯಾ ಎಂದು ಅಡುಗೆ ಮನೆ ಕಡೆ ನಡೆದಳು. ಬಂದ ಮೇಡಮ್ ಎಂದು ಅವನು ಕುಂಕುಮ ಮಾತ್ರವಲ್ಲದೆ ಒಂದಿಂಚು ಹೂವನ್ನು ತಂದು ದೇವರದು ಎಂದು ಕೈಯಲ್ಲಿಟ್ಟನು. ಕುಂಕುಮವನ್ನು ಹಣೆಗೆ ಇಟ್ಟುಕೊಂಡು ಹೂವನ್ನು ಕಣ್ಣಿಗೆ ತಾಗಿಸಿ ತಲೆಯಲ್ಲಿ ಮುಡಿದುಕೊಂಡಳು. ರಿಚಿಗೆ ಅವಳ ಜಾಣ್ಮೆ ಕಂಡು ಸಂತೋಷ ಆಶ್ಚರ್ಯಗಳಾದವು. ಅವಳನ್ನೇ ನೋಡುತ್ತಿದ್ದ ಅವನು ಹೂವನ್ನೇಕೆ ಕಣ್ಣಿಗೆ ತಾಕಿಸಿಕೊಂಡದ್ದು ಎಂದು ಪ್ರಶ್ನಿಸಿದ. ದೇವರ ಪ್ರಸಾದವನ್ನು ಹಾಗೆ ಕಣ್ಣಿಗೆ ತಾಕಿಸಿ ಸ್ವೀಕರಿಸುವುದು ನಮ್ಮ ಸಂಪ್ರದಾಯ ಎಂದು ಹೇಳುತ್ತಾ ಕೋಣೆಯ ಒಳಗೆ ಬಂದಳು. ಹಾಗಾದರೆ ಇವು ನನಗೆ ದೇವರ ಪ್ರಸಾದ ಎಂದು ಅವಳ ಕೈಗಳನ್ನು ಕಣ್ಣಿಗೆ ತಾಕಿಸಿಕೊಂಡನು. ಅವಳಿಗೆ ಪುಳಕಿತವಾಯಿತು. ಇನ್ನು ಹೊರಡೋಣ, ಇವತ್ತು ಶನಿವಾರ, ಎರಡು ಗಂಟೆಯಿಂದಲೇ ಅಮ್ಮ ಅಣ್ಣ ನನಗಾಗಿ ಎದುರು ನೋಡ್ತಾ ಇರ್ತಾರೆ ಎಂದು ತನ್ನ ಕೈಚೀಲ ಎತ್ತಿಕೊಂಡು ಹೊರಡಲು ವಾದಳು. ಅವನು ಹೊರಡಲು ಸಿದ್ಧನಾದ. ಇವತ್ತು ನೀವು ನಮ್ಮ ಮನೆಗೆ ಬರ್ತೀರಿ ಎಂದು ಅವನ ತೀರ್ಮಾನ ಅವಳೇ ಹೇಳಿದಳು. ನಿಜವಾಗ್ಲೂ ನಿಜವಾಗ್ಲೂ ಕರೀತಾ ಇದ್ದೀರಾ? ಬರ್ಲಾ? ಬರಬಹುದಾ? ಈ ದಿನಕ್ಕಾಗಿ ನಾನೆಷ್ಟು ಕಾಯ್ತಿದ್ದೆ. ಇಂದಂತೂ ನೀವು ಅವರ ವಿಷಯ ಹೇಳಿದ ಮೇಲೆ ಈ ಅಸಮಾನ ಅದ್ಭುತ ವ್ಯಕ್ತಿಗಳನ್ನು ನಾನು ಕಾಣಲೇಬೇಕು ಎಂದು ಉತ್ಸುಕನಾದ. ಕಾರು ಮನೆಯ ಮುಂದೆ ನಿಲ್ಲುತ್ತಿದ್ದಂತೆಯೇ ಸಡಗರದಿಂದ ರಿಚಿಯನ್ನು ಸ್ವಾಗತಿಸುತ್ತಾ ಒಳಗೆ ಕರೆತಂದಳು ಕಾಳಿಂದಿ. ಮಧ್ಯಾಹ್ನವೇ ಬರಬೇಕಿದ್ದ ಕಾಳಿಂದಿ ಇನ್ನೂ ಬರಲಿಲ್ಲವೆಂದು ಕಾತರಿಸಿ ಮನೆಯ ಹಾಲಿನಲ್ಲಿ ಕುಳಿತಿದ್ದ ಭವಾನಿಶಂಕರ್ ರಾಜೇಶ್ವರಿಯರು ಒಳಗೆ ಬಂದ ರಿಚಿಯನ್ನು ಕಂಡು ತಬ್ಬಿಬ್ಬುಗೊಂಡರು. ಅವರಿನ್ನು ಏನು ಮಾಡಬೇಕೆಂದು ಅಂದುಕೊಳ್ಳುವಷ್ಟರಲ್ಲಿಯೇ ಕಾಳಿಂದಿ ಅವನನ್ನು ಇನ್ನೂ ಪರಿಚಯಿಸುವ ಮುನ್ನವೇ ರಿಚಿ ದೊಡ್ಡ ಹೆಜ್ಜೆ ಇಟ್ಟು ಅವರ ಮುಂದೆ ಸಾರಿ ಮುಗುಳು ನಗುತ್ತಾ, ನಾನು ರಿಚರ್ಡ್ಸನ್, ಕಾಳಿಂದಿಯ ಕೊಲಿಗ್ ಎಂದು ಬಾಗಿ ಕೈ ಚಾಚಿದ. ಅವನ ವಿನಯಕ್ಕೆ ಮುಗುಳು ನಗೆಗೆ ಮರುಳಾಗಿ ಬಿಟ್ಟ ಭವಾನಿಶಂಕರ್ ತೃಪ್ತಿಯಿಂದ ಕೈಕುಲುಕಿದರು.
ನಮಸ್ತೆ ಎಂದು ಎದೆಯ ಮೇಲೆ ಕೈ ಜೋಡಿಸಿದ ರಾಜೇಶ್ವರಿಯವರಿಗೆ ಆಕೆಯೂ ಅವನ ನಿರಾಡಂಬರ ಸರಸ ನಡವಳಿಕೆಗೆ ಮನಸೋತರು. ಇಬ್ಬರೂ ಅವನನ್ನು ಎದುರಿಗೆ ಕೊಳ್ಳರಿಸಿಕೊಂಡು ಲೋಕಾಭಿರಾಮವಾಗಿ ಮಾತನಾಡಿದರು. ತನ್ನ ರಿಸರ್ಚಿನ ಬಗೆಗೆ, ಬೆಂಗಳೂರು, ಕಾಲೇಜು ಹೀಗೆ ನಾನಾ ವಿಷಯಗಳ ಬಗೆಗೆ ಮಾತನಾಡಿದ ಅವನು ಅಪ್ಪಿ ತಪ್ಪಿಯೂ ಅವರಿಗೆ ನೋವಾಗಬಹುದೆಂದು ತನ್ನ ದೇಶದ ಬಗೆಗೆ ಸುದ್ದಿ ಎತ್ತಲಿಲ್ಲ. ಭವಾನಿಶಂಕರ್ ತಾವು ಕಂಡಿದ್ದ ನಲವತ್ತು ವರ್ಷದ ಹಿಂದಿನ ಮಹಾರಾಜರ ಕಾಲದ ಬೆಂಗಳೂರಿಗೂ ಇಂದಿನ ಬೆಂಗಳೂರಿಗೂ ಹೋಲಿಸಿ ಸ್ವಾರಸ್ಯ ವಿವರಣೆ ಕೊಡುತ್ತಿದ್ದರು. ರಾಜೇಶ್ವರಿ ಹಿಂದಿನ ಕಾಲದ ಇಂಟರ್ಮೀಡಿಯೇಟ್ ಓದಿದ್ದವರಾಗಿ ಪತಿಯೊಂದಿಗೆ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದವರಾಗಿದ್ದರಿಂದ ಅವರಿಗೆ ಇಂಗ್ಲಿಷ್ ಚೆನ್ನಾಗಿ ಬರುತ್ತಿತ್ತು. ಮೂವರು ಸಂತೋಷವಾಗಿ ರಸವತ್ತಾಗಿ ಹರಟೆ ಹೊಡೆಯುತ್ತಿದ್ದರು. ರಿಚಿ ಹೊರಗಿನವನಂತೆಯೇ ಅನ್ನಿಸಲಿಲ್ಲ ಅವರಿಗೆ. ಕಾಳಿಂದಿ ಬರಿಯ ಪ್ರೇಕ್ಷಕಳಾಗಿ ಉಳಿದಳು. ಕಾಫಿ ತಿಂಡಿ ಸರಬರಾಜು ಮಾಡುತ್ತಾ ಅಡುಗೆಯವಳಾಗಿದ್ದಳು. ತಾನು ನೇಪಥ್ಯಕ್ಕೆ ಸರಿದಿದ್ದರೂ ಅವಳಿಗೆ ತುಂಬಾ ಆನಂದವಾಗುತ್ತಿತ್ತು. ಇಂದು ಈ ಮೂವರ ಬೇರೆಯ ಮುಖವನ್ನು ನೋಡುತ್ತಿದ್ದಳು. ಅಮ್ಮ, ಅಣ್ಣ ಇಂದು ಮೌಳಿಯ ಅಮೇರಿಕ ಅಧ್ಯಾಯ ತಿಳಿದ ದಿನದಿಂದ ಇಷ್ಟೊಂದು ಸರಸವಾಗಿ, ಇಷ್ಟೊಂದು ಮುಕ್ತವಾಗಿ ಯಾರೊಂದಿಗೂ ಮಾತನಾಡುವುದನ್ನು ಅವಳು ಕಂಡಿರಲಿಲ್ಲ. ರಿಚಿಯು ಸ್ವಭಾವತಃ ಸರಸಿಯೇ ಆದರೂ ಹರಟೆ ಹೊಡೆಯುವವನಂತೆ ಮಾತನಾಡುತ್ತಿದ್ದುದು ಕಡಿಮೆ. ಮಾತು ಬಲ್ಲವನಲ್ಲ, ಪದ ಭಂಡಾರವಿಲ್ಲ ಎಂದ ಇವನೇ ಏನು ರುಚಿ ಎನ್ನುವಂತೆ ಇಂದು ಅವರೊಂದಿಗೆ ಸಂಭಾಷಣೆಯಲ್ಲಿ ತೊಡಗಿದ್ದ. ಕತ್ತಲಾಗುತ್ತಾ ಬಂದಿತು. ಕಾಳಿಂದಿ ಬಂದು ಸ್ವಿಚ್ ಹಾಕಿದಳು. ಅವಳು ಮತ್ತು ಹಿರಿಯರಿಬ್ಬರೂ ದೀಪದೆಡೆಗೆ ತಿರುಗಿ ಕೈ ಮುಗಿದರು. ರಿಚಿ ಅದನ್ನು ಗಮನಿಸದುದನ್ನು ಕಂಡು ರಾಜೇಶ್ವರಿ, ನಾವು ದೀಪವನ್ನು ದೀಪಲಕ್ಷ್ಮಿಯೆಂದು ದೈವವೆಂದು ಭಾವಿಸುತ್ತೇವೆ, ಅದಕ್ಕೇ ಈ ವಂದನೆ ಎಂದು ವಿವರಣೆ ಕೊಟ್ಟರು. ರಿಚಿ ಪುಳಕಗೊಂಡ. ಎಂತಹ ಒಳ್ಳೆಯ ಸಂಸ್ಕೃತಿ ಇವರದು, ಈ ಭಾರತೀಯರದು. ಎಲ್ಲದರಲ್ಲೂ ದೈವತ್ವ ಕಾಣುತ್ತಾರೆ, ಕಲ್ಲು ಮಣ್ಣು ಪೂಜಿಸುತ್ತಾರೆ, ಪ್ರಾಣಿ ಪಶು ಆರಾಧಿಸ್ತಾರೆ ಎಂಬ ಹೀಯಾಳಿಕೆಯ ಕುತರ್ಕ ಅವನಿಗೆ ಈಗ ಬೇರೆಯ ಬೆಳಕಿನಲ್ಲಿಯೇ ಕಂಡಿತು. ಎಲ್ಲದರಲ್ಲೂ ಉನ್ನತಿ, ಶ್ರೇಷ್ಠತೆ, ದೈವತ್ವ ಕಾಣುವ ಸಂಸ್ಕೃತಿ ಇವರದು ಎಂದು ತರ್ಕಿಸಿಕೊಂಡ.
ಕಾಳಿಂದಿ ಎಲ್ಲರ ಕಾಫಿ ತಿಂಡಿ ತಟ್ಟೆಗಳನ್ನು ಬಟ್ಟಲು ಲೋಟಗಳನ್ನು ತೆಗೆಯಲು ಬಂದಾಗ ಅವನು ಎದ್ದು ಅವುಗಳನ್ನೆಲ್ಲ ಜೋಡಿಸಿ ಅವಳ ಕೈಗೆ ಅಂದಿಸುತ್ತಾ ತೊಳೆಯಲು ಸಹಕರಿಸಲೇ ಎಂದ. ಬೇಡ ಬೇಡ, ಅದು ನಮ್ಮ ಪದ್ಧತಿಯಲ್ಲ, ಅದರಲ್ಲೂ ಬಂದ ಅತಿಥಿಯಿಂದ ನಾವು ಕೆಲಸ ಮಾಡಿಸುವುದಿಲ್ಲ ಎಂದು ಎಲ್ಲವನ್ನೂ ಹಿಡಿದು ಒಳಗೆ ನಡೆದಳು. ಹಾಯಾಗಿ ಸಮಯ ಕಳೆದಿತ್ತು ಎಲ್ಲರಿಗೂ. ರಿಚಿ ಹೊರಟು ನಿಂತಾಗ ಕಾರಿನವರೆಗೆ ತೆರಳಿ ಕಳುಹಿಸಿಕೊಟ್ಟರು ಭವಾನಿಶಂಕರ್. ಮನೆಯೊಳಕ್ಕೆ ಬರುತ್ತಿದ್ದಂತೆ ಅವರಿಗನ್ನಿಸಿತು ಒಂದು ಪ್ರಕಾಶವಾದ ಕಿರಣ ಕತ್ತಲ ಕೋಣೆಯೊಳಕ್ಕೆ ಬಂದಂತಾಗಿತ್ತು. ಚಟ್ಟನೇ ಅದು ಮಾಯವಾಗಿ ಬಿಟ್ಟಿತು. ಆದರೂ ಆ ಕಿರಣದ ಪ್ರಭೆ ಕಾಳಿಂದಿಯ ಮುಖದ ಮೇಲೆ ಇನ್ನೂ ಪ್ರತಿಬಿಂಬಿಸುತ್ತಿತ್ತು. ಇದು ಅವರಿಗೆ ಸಂತಸದ ವಿಷಯವೇ ಆಗಿತ್ತು. ಭವಾನಿಶಂಕರ್ ಅನೇಕ ಪರದೇಶದವರನ್ನು ಹತ್ತಿರವಾಗಿ ಕಂಡಿದ್ದಾರೆ. ಆದರೆ ಅವರಾರೂ ಇಷ್ಟು ಕಳಕಳಿಯಾಗಿ ಇರಲಿಲ್ಲ, ಇಷ್ಟು ವರ್ಚಸ್ಸಿನಿಂದ ಕೂಡಿರಲಿಲ್ಲ ಎಂದುಕೊಂಡರು. ರಾಜೇಶ್ವರಿಯ ಮನವು ಅದನ್ನೇ ಹೇಳುತ್ತಿತ್ತು. ತಟ್ಟೆ ಲೋಟಗಳನ್ನು ತೊಳೆದಿಟ್ಟು ಕೈ ಒರೆಸಿಕೊಳ್ಳುತ್ತಾ ಬಂದ ಕಾಳಿಂದಿಯನ್ನು ಇಬ್ಬರೂ ಮೆಚ್ಚುಗೆಯಿಂದ ನೋಡಿದರು. ನಿನ್ನ ಆಯ್ಕೆ ನಮಗೆ ಒಪ್ಪಿಗೆ ಮಗು ಎನ್ನುವಂತಿತ್ತು ಅವರ ದೃಷ್ಟಿ.